ಬಾ ಬಾ ಅಣ್ಣ, ಬಾ ಶೇಖರಣ್ಣ. ಬಾ ಬಾ ಅಣ್ಣ.
ಬರ್ರಿ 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 ಬರ್ರಿ, ಹಿರಿಯರೆಲ್ಲ ಇರಬೇಕು.
ಪೂರ ಎಲ್ಲ ಹೈಟೆಕ್ ಹೈಟೆಕ್ ಕ್ವಾರ್ಟರ್ಸ್ ಇದೆ.
ಕೂಡ್ಲಿಗಿ ಕ್ಷೇತ್ರದ ಜನತೆಗೆ ಮುಖ್ಯ ಶಿಕ್ಷಣ ಹಾಗೂ ಆರೋಗ್ಯದ ಕುರಿತು ಹೆಚ್ಚಿನ ಕಾಳಜಿ ವಹಿಸುತ್ತಿರುವ ಎನ್ ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಡಿಎಂಎಫ್ ಯೋಜನೆ ಅಡಿಯಲ್ಲಿ ಕೂಡ್ಲಿಗಿ ತಾಲೂಕು ಆಸ್ಪತ್ರೆ ನವೀಕರಣ ಹಾಗೂ ವಿವಿಧ ರೀತಿಯಲ್ಲಿ ಅಭಿವೃದ್ಧಿಗೊಳಿಸಲು ಸಾಕಷ್ಟು ರೀತಿಯಲ್ಲಿ ಉನ್ನತೀಕರಣಗೊಳಿಸಲು ಎನ್ ಟಿ ಶ್ರೀನಿವಾಸ್ ರವರು ಸೋಮವಾರದಂದು ಸುಮಾರು ಮುನ್ನೂರ ಎಂಬತ್ತು ಲಕ್ಷಗಳು ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿದ್ದು, ಕ್ಷೇತ್ರವ್ಯಾಪಿ ವಿವಿಧ ಲೆಕ್ಕ ಶಿಕ್ಷಣಗಳಲ್ಲಿ ಪ್ರಸಕ್ತ ಸಾಲಿನ ಅನುಮೋದನೆಗೊಂಡು ಅನುಷ್ಠಾನಗೊಳ್ಳಲಿರುವ ಕಾಮಗಾರಿಗಳು, ವೈದ್ಯಾಧಿಕಾರಿಗಳ ವಸತಿ ಗೃಹಗಳ ದುರಸ್ತಿ ಮತ್ತು ನವೀಕರಣ, ನೌಕರ ವಸತಿ ಗೃಹಗಳ ದುರಸ್ತಿ ಮತ್ತು ನವೀಕರಣ, ನೂತನ ಶವಗಾರ ಕೊಠಡಿ ನಿರ್ಮಾಣ, ನೂತನ ಬಯೋಮೆಡಿಕಲ್ ತ್ಯಾಜ್ಯ ನಿರ್ವಹಣೆ ಘಟಕ ನಿರ್ಮಾಣ, ನೂತನ ಲ್ಯಾಂಡ್ರಿ ಕೊಠಡಿ ನಿರ್ಮಾಣ, ಈ ಎಲ್ಲಾ ಕಾಮಗಾರಿ ಭೂಮಿ ಪೂಜೆಯನ್ನು ಮಾನ್ಯ ಶಾಸಕರು ಹಾಗೂ ಡಿಎಚ್ಒ ಶಂಕರ್ ನಾಯಕ್, ಟಿಎಚ್ಒ ಪ್ರದೀಪ್ ಕುಮಾರ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿಯಾದ ಡಾಕ್ಟರ್ ಮಧುಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ವಿನುತಾ ಬಸವರಾಜ್. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಸ್ಟಿ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯ್ಕ, ಅಶ್ವಮೇಧ ಪೆಟ್ರೋಲ್ ಬಂಕ್ ಮಾಲೀಕರಾದ ಮಲ್ಲಿಕಾರ್ಜುನ, ಪೌರಕಾರ್ಮಿಕ ನೌಕರರ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾದ ಕೆ ಈಶಪ್ಪ, ಸೈಯದ್ ಶುಕೂರು ಇನ್ನು ಮುಂತಾದವರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಈಗ ಶವಾಗಾರ ತುಂಬ ಹಳೇದಾಗಿದೆ. ಮತ್ತು ಈಗ ಲಾಂಡ್ರಿ ಇದನ್ನು ಹೊಸದು ಕೊಠಡಿ ಮಾಡ್ತಾ ಇದೀವಿ. ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕ ಅದು ಒಂದು ನೂತನ ಕೊಠಡಿ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಮುಂದ್ಗಡೆ ಇಲ್ಲಿ ಒಂದು ಸುಸಜ್ಜಿತವಾದ ಸಭಾಂಗಣ ಕೂಡ, ಆಡಿಟೋರಿಯಂ ಕೂಡ ಬರ್ತಾ ಇದೆ. ಒಂದು ಮುನ್ನೂರು ಜನ ಕೂತ್ಕೊಳ್ಳೋದಕ್ಕೆ ಅಂತ ವ್ಯವಸ್ಥೆ. ಯಾಕಂದರೆ ನಮ್ಮ ಆಶಾ ವರ್ಕರ್ಸು, ಅಂಗನವಾಡಿ ವರ್ಕರ್ಸು, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಎಲ್ಲ ಬಂದು ಇಲ್ಲಿ ನ್ಯಾಷನಲ್ ಪ್ರೋಗ್ರಾಮ್ಸು ಮಾಡೋಕ್ಕೆ ಅವ್ರಿಗೆ ಜಾಗ ಇಲ್ಲ. ಸೊ ಅವ್ರದ್ದೆಲ್ಲ ಇದು ಮಾಡೋದಕ್ಕೆ. ಅದ್ರ ಜೊತೆಗೆ ನಮ್ಮ ಟಿ ಎಚ್ ಒ ಆಫೀಸು ಕೂಡ ಅಪ್ಡೇಟ್ ಆಗಿಬಿಟ್ಟು, ಮತ್ತು ಟಿ ಎಚ್ ಒ ಕೆಳಗಡೆ ಇರೋದನ್ನು ಆ ಜಾಗಗಳು ಎಲ್ಲದು ಲ್ಯಾಬು ಮತ್ತು ಫಾರ್ಮಸಿ ಎಲ್ಲ ಏನಿದೆ ಅದೆಲ್ಲನೂ ಅಪ್ಗ್ರೇಡ್ ಆಗ್ತಾ ಇದೆ. ಸೊ ಟೋಟಲಿ ಆಸ್ಪತ್ರೆ ಸ್ಥಿತಿನೇ ಒಂದು ಒಳ್ಳೆ ರೀತಿ ನಿರ್ಮಾಣ ಮಾಡೋಂಥ ಕೆಲಸ ಮಾಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ. ಮತ್ತು ಎಲ್ಲ ಸ್ಟಾಫ್ಗೂ ಇಲ್ಲಿ ಕ್ವಾರ್ಟರ್ಸ್ ಮಾಡೋಂಥದ್ದು ಮತ್ತು ನಮ್ಮ ಆಸ್ಪತ್ರೆ ಕೂಡ ನೂರು ಬೆಡ್ಡಿಂದ ನೂರೈವತ್ತು ಬೆಡ್ಗೆ ಉನ್ನತೀಕರಣಗೊಳಿಸೋಕೆ ಕೂಡ ಕೂಡ ಇವಾಗಲೇ ಪತ್ರದ ಮುಖಾಂತರ ಈಗಾಗಲೇ ಚರ್ಚೆ ಮಾಡಿ ಅದನ್ನಾಗಲೇ ನಾವು ತಗೊಂಡಿದ್ದೀವಿ. ಅದೇ ರೀತಿ ಬಹುದಿನಗಳಿಂದ ನೆನೆಗೆ ಬಿದ್ದ ಈ ಗುಡೇಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಸಮುದಾಯ ಆರೋಗ್ಯ ಕೇಂದ್ರ ಉನ್ನತೀಕರಣ ಅದು ಕೂಡ ಈಗಾಗಲೇ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕಂತೂ ಈಗ ಅನುದಾನದ ಕೊರತೆ ಇಲ್ಲ ಸದ್ಯಕ್ಕೆ. ಈಗಾಗಲೇ ಇವತ್ತಿಂದನೇ ಸ್ಟಾರ್ಟ್ ಆಗುತ್ತೆ ಕೆಲಸ. ತುಂಬ ಒಳ್ಳೆ ಎಲ್ಲ ರೀತಿ ಪರ್ಟಿಕ್ಯುಲರಾಗಿ ಒಂದೊಂದು ಮನೆಯೂ ತುಂಬ ಡಿಟೇಲಾಗಿ ನಾವು ವರ್ಕ್ ಮಾಡಿಬಿಟ್ಟು ಎಲ್ಲ ಸುಸಜ್ಜಿತವಾದ ಅವ್ರಿಗೆ ಕೊಠಡಿಗಳನ್ನು ನಿರ್ಮಿಸಿ ಕೊಡ್ತೀವಿ. ಸೊ ಇದ್ರ ಜೊತೆಗೆಲ್ಲ ಸಿ ಸಿ ರಸ್ತೆಗಳು, ಪಾರ್ಕಿಂಗ್ ವ್ಯವಸ್ಥೆ, ಮತ್ತು ಒಂದು ಕ್ಯಾಂಟೀನು ಎಲ್ಲ ಒಳ್ಳೆ ರೀತಿ ಒಳ್ಳೆ ಹೈಟೆಕ್ ಹಾಸ್ಪಿಟ್ಲ್ ಮಾಡಲಿಕ್ಕೆ ಒಂದು ಕನ್ಸ್ಕೊಂಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ತಾವು ಕೂಡ್ಲಿಗಿ ಹಾಸ್ಪಿಟ್ಲ ನೋಡ್ತೀವಿ. ಅದೇ ರೀತಿ ಹಂಗಂತ ನಾನು ಮುಂದಿನ ದಿನಗಳಲ್ಲಿ ಎಲ್ಲ ಸೇವೆಗಳನ್ನು ಒದಗಿಸಿ ನನ್ನ ತುಂಬ ಆತ್ಮೀಯ ಸ್ನೇಹಿತರಿದ್ದಾರೆ, ಸೂಪರ್ ಸ್ಪೆಷಲಿಸ್ಟ್ ಇದ್ದಾರೆ, ಅವರೆಲ್ಲರನ್ನು ಇಲ್ಲಿ ಮುಂದಿನ ದಿನಗಳಲ್ಲಿ ನಮಗೋಸ್ಕರ ಉಚಿತ ಸೇವೆ ಕೊಡೋಕ್ಕೆ ಎಲ್ಲ ಸಿದ್ಧರಾಗಿದ್ದಾರೆ. ಅದಕ್ಕೋಸ್ಕರ ಅವ್ರು ಬಂದಾಗಲೂ ಒಂದು ಗೆಸ್ಟ್ ಹೌಸು ಮತ್ತು ಆಡಿಟೋರಿಯಮ್ಮು ಮತ್ತು ಎಲ್ಲ ಸ್ಪೆಷಲಿಸ್ಟ್ಗಳೆಲ್ಲ ಮಾಡೋಕ್ಕೆ ಎಲ್ಲ ಮುಂದಿನ ದಿನ ಉಪಕರಣಗಳು ಎಲ್ಲದನ್ನು ಅಪ್ಗ್ರೇಡ್ ಮಾಡಿ ಮಾಡೋಕ್ಕೆ ಮುಂದೆ ನಮ್ಮ ನಮ್ಮ ತಾಲೂಕಿಗೆ ಒಂದು ಉತ್ತಮ ಆರೋಗ್ಯ ಸೇವೆ ಕೊಡೋದಕ್ಕೆ ನಾನು ಖಂಡಿತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ರೀತಿಲಿ ಆರೋಗ್ಯ ವಿಷಯದಲ್ಲಿ ಎಲ್ಲೂ ನಾವು ಲೂಪೋಲ್ಸ್ ಬಿಟ್ಟು ಬಿಡೋದಿಲ್ಲ. ಎಲ್ಲ ರೀತಿಲಿ ಎಲ್ಲದಕ್ಕೂ ಒಳ್ಳೆ ಸೇವೆ ಕೊಡೋದಕ್ಕೆ ನಾವು ಸರ್ವ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಮತ್ತೆ ವಿಶೇಷವಾಗಿ ನಮ್ಮ ಡಿ ಎಚ್ ಕೂಡ
ಸರ್, ಇನ್ನೂ ಒಂದು ಸರ್, ಈ ತಾಯಿ ಮಗು ತಾಯಿ ಮಗು ಇಲ್ಲಿ ಹೆರಿಗೆ ಆದಂಥವ್ರಿಗೆ ನಗು ಮಗು ಗಾಡಿ ಎಲ್ಲ ಇದ್ದು ಸರ್ ಹಿಂದೆಲ್ಲ, ಈಗ ಅದು ಯಾವುದೇ ವ್ಯವಸ್ಥೆ ಇಲ್ದಂಗೆ
ಹ್ಞೂ ಹ್ಞೂ ಹ್ಞೂ
ಇದೆ ಸರ್, ಈಗಿದೆ ಸರ್, ವರ್ಕಿಂಗ್ ಇದೆ.
ಆಗಿದೆ.
ಇದೆ,
ರನ್ನಿಂಗ್
ಹಾಂ ಅದಾಗಿ
ಹಂಗಾಗಿ
ಅಂದರೆ ಸರ್, ಈಗ ಒಂಬತ್ತು ತಿಂಗಳದ್ದ ಗಾಡಿ ಇಲ್ಲ ಅಂತ ಹೇಳ್ತಿದ್ದೆ.
ಸರ್ ಆಗಿದೆ.
ಇಷ್ಟು ದಿನ ನಗು ಮಗನ್ನ ಯಾವ ರೀತಿಯಾಗಿ ಅವರು ರಕ್ಷಣೆ
ಈಗ ಬಂದಿದೆ.
ಇದೆ ಸರ್.
ಮಾಡ್ಕೊಂಬಂದು ಗೊತ್ತು.
ಆಲ್ಟರ್ನೇಟಿವ್ ಆಗಿ ಬೇರೆ ಆಂಬುಲೆನ್ಸಸ್ ನಿಯೋಜನೆ ಮಾಡಿದ್ವಿ, ಈಗ ಬಂದಿದೆ ಸರ್. ಅದನ್ನು
ಈಗ ಮುಂಚೆ ಸ್ವಲ್ಪ ಕೊರತೆ ಇತ್ತು. ಡಿ ಎಂ ಎಫ್ ಅನುದಾನದಲ್ಲಿ ನಾಲ್ಕು ಹೊಸ ಆಂಬುಲೆನ್ಸ್ ಬಂದಿದಾವೆ
ಅದೇ ಮುಂದಿನ ದಿನದಲ್ಲಿ ಏನಾನ ಕ ವ್ಯವಸ್ಥೆ ಇದೆ?
ಅಲ್ಲ, ಈಗಾಗಲೇ ಇದೆ, ರಿಪೇರಿ ಆಗಿತ್ತು, ಸರಿ ಹೋಗಿದೆ, ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಿಮ್ಗಿಂತ ಜಾಸ್ತಿ ನನಗೆ ಫೋನ್ ಮಾಡ್ತಾರೆ ಜನ, ಆಯ್ತಾ? ಹನ್ನೆರಡು ಗಂಟೆಗೂ ಫೋನ್ ಮಾಡ್ತಾರೆ, ಈ ಥರ ಆಂಬುಲೆನ್ಸ್ ಬೇಕು, ಇದಕ್ಕೆ ಬೇಕಂತೇಳಿ. ಪರ್ಸ್ನಲ್ ಆಗಿಯೂ ತುಂಬ ಜನ ಕೇಳ್ತಾರೆ. ಆದ್ರೂ ನಾವು ಆರೋಗ್ಯ ವಿಷಯದಲ್ಲಿ ಇದು ಪರ್ಸ್ನಲ್ಲು ಜನರಲ್ ಅಂತ ನಾವು ಇದು ಮಾಡೋದಿಲ್ಲ. ಅದಕ್ಕೆ ಎಲ್ಲ ನಮ್ಮ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ, ಆಯ್ತಾ? ಯಾಕೆಂದರೆ ಕೆಲವು ಇವು ಆರೋಗ್ಯ ವಿಷಯದಲ್ಲಿ ಇದೆಲ್ಲ ನಿಜವಾಗ್ಲೂ ಭಾಳ ಸೆನ್ಸಿಟಿವ್. ಕೆಲವು ಸರಿ ಡಿಸಿಷನ್ ಡಿಸಿಷನ್ ತಗೊಳ್ಳೋದಕ್ಕೆ ಇರೋದ್ರಲ್ಲೂ they're trying their best, ಅರ್ಥ ಆಯ್ತಾ? ಈಗ ನಾವು ತಿಳ್ಕೊಂಡಂಗೆ ಆರೋಗ್ಯ ವ್ಯವಸ್ಥೆ ಇರೋದಿಲ್ಲ. ತುಂಬ ಆರೋಗ್ಯವಾಗಿರ್ತಾರೆ ಅಂದ್ಕೊಂಡಿವಿ, ಸಡನ್ನಾಗಿ ಕೊಲ್ಯಾಪ್ಸ್ ಆಗ್ತಾರೆ, ಮತ್ತು ಇನ್ನೇನು ಮುಗೀತು ಅನ್ನೋದ್ರಲ್ಲಿ ರಿಕವರಿ ಆಗ್ತಾರೆ. ಇದು ಆರೋಗ್ಯ ವಿಷಯ ಭಾಳ ಭಾಳ ಸೂಕ್ಷ್ಮವಾದದ್ದು. ಇರೋದ್ರಲ್ಲಿ ನಿಮ್ಮ ಸಹಕಾರ ತುಂಬ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ ಮುಂಚೆ, ಆಯಿತಾ?
ಓಕೆ ಸರ್.
ಹಾಂ, ಸತ್ಯಾಸತ್ಯ ತಿಳ್ಕೊಂಡು ಖಂಡಿತ ನಮ್ಮನ್ನು ಯಾವಾಗ ಬೇಕಿದ್ರೂ ಬೈಬೋದು, ಏನು ಅಭ್ಯಂತರ. ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತು ತಾಲೂಕು ಆಸ್ಪತ್ರೆ ಇದಷ್ಟೇ ಅಲ್ಲದೆ ನಮ್ಮದು ಹೊಸ ಜಿಲ್ಲೆ, ಜಿಲ್ಲಾಸ್ಪತ್ರೆ ಇಲ್ಲ, ಜಿಲ್ಲಾ ಮೆಡಿಕಲ್ ಕಾಲೇಜ್ ಇಲ್ಲ. ಈಗಾಗಲೇ ಅದಕ್ಕೆ ನಾವು ಮೂರು ಜನ ಶಾಸಕರು, ನಾನೇ ಮುಂದುವರೆದು ಜಮೀರಣ್ಣವ್ರಿಗೂ ಸಿ ಎಂ ಅವ್ರಿಗೂ ಬೇಡಿಕೆ ಇಟ್ಟು ಈ ಕಲ್ಯಾಣ ಕರ್ನಾಟಕದ ಮೆಗಾ ಮ್ಯಾಕ್ರೋ ಅನುದಾನದಡಿಯಲ್ಲಿ ನಲವತ್ತೈದು ಕೋಟಿ ಕೊಡಬೇಕು ಅಂತ ಹೇಳ್ಬಿಟ್ಟು ಮೂರೂ ಜನ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಹೊಸಪೇಟೆ ಜಿಲ್ಲಾಸ್ಪತ್ರೆ ಕಟ್ಸೋದಕ್ಕೆ ಉಳಿದಿರೋಂಥ ಹಣ ನೀಡಬೇಕು ಶೀಘ್ರದಲ್ಲೇ ಅಂತ ಹೇಳ್ಬಿಟ್ಟು ಈಗಾಗಲೇ ಮನವಿ ಕೂಡ ಸಲ್ಲಿಸಿದ್ವಿ.
ಇದು ಯಾಕೆಂದರೆ ನಮ್ಮ ಜಿಲ್ಲೆ ವಿಷಯಕ್ಕೆ ಬಂದಾಗ ನಾವು ಯಾವುದು ಹಿಂಜರಿಯೋದಿಲ್ಲ. ಮತ್ತು ಜಿಲ್ಲಾಸ್ಪತ್ರೆ ಅತಿ ಶೀಘ್ರದಲ್ಲೇ ಬೇಕಾಗಿದೆ. ಅದಕ್ಕೆ ಬೇಕಾಗಿರೋಂಥ ಅನುದಾನವನ್ನು ಹೊರತು ಕೂಡ ಭರವಸೆಯನ್ನು ನೀಡಿದ್ದಾರೆ. ಸರ್ ಹೇಳ್ದಂಗೆ ಟ್ರಾಮಾ ಕೇರ್ ಸೆಂಟ್ರ್ ಕೂಡ ಈಗ ಅಪ್ರೂವಲ್ ಆಗಿದೆ, ಅದು ಕೂಡ ಮಾಡ್ತಾ ಇದ್ದೀವಿ. ಈಗ ಇಲ್ಲೇನು ನಮ್ಮದು ಡಿ ಎಮ್ ಎಫ್ ಅಲ್ಲಿ ಇದೆ, ಉಳಿಕೆ ಹಣನ ನಾವು ಎಮ್ ಎಲ್ ಎ ಇದ್ರದ್ದು ವಿಶೇಷ ಸಿ ಎಮ್ ವಿಶೇಷ ಗ್ರಾಂಟ್ ಏನು ಕೊಟ್ಟಿದ್ದೀವಿ ಇಪ್ಪತ್ತೈದು ಕೋಟಿ, ಒಂದು ಕೋಟಿ ಇಲ್ಲಿ ಹಾಸ್ಪಿಟ್ಲಿಗೆ ಇಟ್ಟಿದ್ದೀವಿ. ಆಮೇಲೆ ಮತ್ತೆ ನಾಲ್ಕು ಕೋಟಿ ರೂಪಾಯಿನ ನಾವು ಕಲ್ಯಾಣ ಕರ್ನಾಟಕ ನಿಧಿಯಿಂದನೂ ತಗೊಂಡು ಇಲ್ಲಿ ಸುಸಜ್ಜಿತವಾದ trauma care centre, hitech trauma care centre, emergency care highway ಹತ್ರ ಇರೋದ್ರಿಂದ ಅಷ್ಟೊಂದು ಟ್ರಾಮಾ ಕೇರ್ ಸೆಂಟರ್ ಕೂಡ ಮಾಡ್ತಾ ಇದ್ದೀವಿ, ಸಭಾಂಗಣ ಮತ್ತು ಟಿ ಎಚ್ ಆಫೀಸ್ ಜೊತೆಗೆ. ಮತ್ತು ಇಲ್ಲಿ ಕ್ವಾರ್ಟರ್ಸು, ಆಮೇಲೆ ಇವೆಲ್ಲ ಅದನ್ನು ಶವಾಗಾರ, ಲಾಂಡ್ರಿ ಮತ್ತು ಬಯೋಮೆಡಿಕಲ್ ವೇಸ್ಟ್ ಎಲ್ಲ ಒಟ್ಟಲ್ಲಿ ಪಾರ್ಕಿಂಗ್ ಎಲ್ಲ ಹಾಸ್ಪಿಟ್ಲ್ನ ಸುಸಜ್ಜಿತವಾಗಿ ಮಾಡೋದಲ್ದೇ ಈಗ ಡ್ರೈವರ್ಗಳಿಗೂ ಮೊನ್ನೆ ನಾನು ಕಮಿಷನರ್ ಹತ್ರ ಮಾತಾಡಿ ಬಂದೀನಿ, ಅದಕ್ಕೂ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ತುಂಬ ಇಂಪಾರ್ಟೆಂಟು ನನ್ನದೇನು ವೃತ್ತಿ ಇದೆ ಕಣ್ಣಿಂದು, ಅದಕ್ಕೋಸ್ಕರ ವಿಶೇಷವಾಗಿ ಎಲ್ಲೂ ಕೊಟ್ಟಿಲ್ಲ ಇದು, ನೀವು ಕೇಳ್ತೀರಾ ನಿಮಗೋಸ್ಕರ ನೀವು ಡಾಕ್ಟ್ರ್ ಅಂತೇಳಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಅವಕಾಶ ಇಲ್ಲ ಅಂತಂದ್ರೂ ಕೂಡ ನಮಗೆ ಕಾರ್ಯದರ್ಶಿಯವ್ರ ಜೊತೆ ಮಾತಾಡಿದಾಗ ಇಲ್ಲ ಇದು ತುಂಬ ಒಳ್ಳೆ ಕಾರ್ಯಕ್ರಮ ಸರ್, ನಿಮ್ಮಿಂದ ಒಂದು ಒಳ್ಳೇದಾಗಲಿ ಅಂತೇಳ್ಬಿಟ್ಟು ಅವರು ನಮಗೆ ಅದು ಕಣ್ಣಿಂದು ಮೊಬೈಲ್ ಆಫ್ಥಾಲ್ಮಿಕ್ ಮೊಬೈಲ್ ನೇತ್ರ ಚಿಕಿತ್ಸಾ ಘಟಕ ಅಂತೇಳಿ ಅದರಲ್ಲಿ ಪೂರಾ ಹೈಟೆಕ್ಕಾಗಿ ಕಣ್ಣಿನ ಪರೀಕ್ಷೆ ಮಾಡೋಂಥ ಎಲ್ಲ ಸಲಕರಣೆಗಳಿರ್ತದೆ. ಸೊ ಅಲ್ಲೆಲ್ಲೇ ವಿಶೇಷವಾಗಿ ನಾನು ಗಮನ ಹರಿಸ್ತಾ ಇರೋದು ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ. ಎಲ್ಲೂ ಮಕ್ಕಳು ಈಗ ನಾನು ಅಲ್ಲೇ ಈಗ ಸ್ಟೇಜಲ್ಲಿ ನೋಡ್ತಾ ಇದ್ದೆ, ಎಷ್ಟೊಂದು ಜನ ಮಕ್ಕಳು ಕಣ್ಣಿನ ತೊಂದರೆ ಇದ್ದರು. ಸೊ ಅಂಥವ್ರೆಲ್ಲರೂ ಎಲ್ಲ ಶಾಲೆ ಕಾಲೇಜುಗಳು, ತಾಲೂಕಿನ ಅಂಗನವಾಡಿನೂ ಪ್ರತಿಯೊಂದು ಶಾಲೆ ನಮ್ಮ ತಾಲೂಕು ಸರ್ಕಾರಿ ಶಾಲೆಗಳು ಮಕ್ಕಳು ಎಲ್ಲದರಲ್ಲೂ ಉಚಿತವಾಗಿ ಪರೀಕ್ಷೆ ಮಾಡಿ ಅಲ್ಲಲ್ಲೇ ಟ್ರೀಟ್ಮೆಂಟ್ ಕೊಡೋಂಥ ವ್ಯವಸ್ಥೆ. ಅದು ನಮ್ಮದು ಟೆಲಿ ಆಫ್ಥಾಲ್ಮಾಲಜಿ ಅಂತಿದೆ, ಟೆಲಿಮೆಡಿಸಿನ್ ಅಂತ ಹೇಳ್ತೀವಿ. ಸೊ ನಾವು ಅಲ್ಲೇ ಅದರಲ್ಲಿ ಕಾರ್ಡ್ಸ್ ಕೇಳಿದ್ರು ಇದು ಕೇಳಿದ್ರು ನಾನು ತಲೆ ಮೇಲೆ ಕುತ್ಕೊಂಡ್ಬಿಟ್ಟಿರ್ತೀನಿ. ಅಲ್ಲಿ ವಿಧಾನಸೌಧದಿಂದ ಅಲ್ಲಿ ಯಾರೋ ಏನೋ ಮಾಡ್ತಿರ್ತಾರೆ, ಹಿಂಗೆ ನಡೀತಾ ಇದೆ ಅಂದಾಗ ನಾವ್ಯಾಕೆ ಮಾಡಬಾರ್ದು, ನಾವ್ಯಾಕೆ ಇದನ್ನು ಇದು ಮಾಡಬಾರ್ದು ಅಂತೇಳಿ ಇಮ್ಮಿಡಿಯೇಟಾಗಿ ಈಗ ಮೇಲ್ ಮಾಡಬೇಕು, ಇದ್ರ ಡೀಟೇಲ್ಸ್ ಕೊಟ್ಟಾಗ ಎಲ್ಲ ರೀತಿ ಅವ್ರು ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಯಾಕೆಂದರೆ ಅಲ್ಲಿ ಸಿಗೋದು ನಮ್ಗೆ ಯಾಕೆ ಸಿಗಬಾರ್ದು ಅನ್ನೋದು ಅಷ್ಟೇ ನನಗೆ. ಅದು ಯಾವತ್ತೂ ನಾವು ಅಭಿವೃದ್ಧಿ ವಿಷಯದಲ್ಲಿ ಮಾತ್ರ ಹಿಂದೆ ಬೀಳೋದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ಈಗ ಏನಾಗಿದೆ ಅಂತಂದರೆ ತಾಯಿ ಮಕ್ಕಳ ಹಾಸ್ಪಿಟ್ಲು, ಈ ಫೈರ್ ಸ್ಟೇಷನ್ನು, ಈ ಕೆಲವು ಇದಾವಲ್ಲ, ಏನಂದರೆ ಎಲ್ಲ ಕೆಲವು ಮಾನದಂಡಗಳಿರ್ತವೆ, ಗೈಡ್ಲೈನ್ಸ್ ಇರ್ತದೆ.
ಸರ್, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಆಗುತ್ತೆ.
ಆ ಗೈಡ್ಲೈನ್ಸಲ್ಲಿ ಫುಲ್ಫಿಲ್ ಮಾಡೋದಕ್ಕೆ ನಮಗೆ ಸ್ವಲ್ಪ ತೊಂದರೆ ಆಗ್ಬಿಟ್ಟಿದೆ. ಏನಾಗಿದೆ, ಸುಮಾರು ವರ್ಷಗಳಿಂದ ನಾವು ಇಲ್ಲಿ ತ ಹಾಸ್ಪಿಟ್ಲ್ನ ಒಳ್ಳೆ ರೀತಿ ಅಪ್ಗ್ರೇಡ್ ಮಾಡಿಕೊಂಡು ಈಗ ಇನ್ನೂರು ಇನ್ನೂರು ಮುನ್ನೂರು ಸರ್ ತಿಂಗಳಿಗೆ ಡೆಲಿವರೀಸು,
ಸರ್ ಈಗ hundred and ten hundred and twenty ನಮಗೆ two hundred two hundred two hundred ಆಗುತ್ತೆ
ಅಲ್ಲ ಅಲ್ಲ guidelines two hundred ಇನ್ನೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಇನ್ನೂರು ಇದು ಡೆಲಿವರೀಸ್ ಹೆರಿಗೆಗಳಾಗಬೇಕು.
ಹೆರಿಗೆ.
ಮತ್ತು ಪಾಪ್ಯುಲೇಷನ್ ಇಷ್ಟಿರಬೇಕು, ಡಾಕ್ಟರ್ಸ್ ಇಷ್ಟಿರಬೇಕು, ಎಲ್ಲ ಜನಸಂಖ್ಯೆ ಎಲ್ಲ ರೀತಿ ಕ್ರೈಟೀರಿಯಾ ಇರ್ತದೆ. ಎಲ್ಲ ನೋಡಿ, ಅನುದಾನ ತಂದು ಒಂದು ಬಿಲ್ಡಿಂಗ್ ಮಾಡೋದು ಯಾವುದೇ ದೊಡ್ಡ ವಿಷಯ ಖಂಡಿತ ಅಲ್ಲ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂತಂದರೆ ಸ್ಪೆಷಲಿಸ್ಟು ವಿಶೇಷವಾಗಿ ವೈದ್ಯರನ್ನ ಮತ್ತು ಸ್ಟಾಫ್ನ ನೇಮಕ ಮಾಡ್ಕೊಳ್ಳೋದು ದೊಡ್ಡ ಇದಾಗ್ತದೆ. ಯಾಕೆಂದರೆ ತಾಲೂಕು ಪ್ರದೇಶಗಳಿಗೆ ಈ ನುರಿತ ವೈದ್ಯರು ಕೊರತೆ ಎಲ್ಲ ಕಡೆ ಇಡೀ ದೇಶಾದ್ಯಂತ ಕಾಡ್ತಾ ಇದೆ. ಮತ್ತು ನುರಿತ ವೈದ್ಯರಿಗೆ ಅದು ಮತ್ತು ತಾಲೂಕಾ ಈಗ ಎಮ್ ಸಿ ಎಚ್ಗೆ ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲಿಗೆ ಏನಾಗುತ್ತೆ, ನಾಲ್ಕು ಜನ ಗೈನಕಾಲಜಿಸ್ಟು, ನಾಲ್ಕು ಜನ ಪೀಡಿಯಾಟ್ರಿಷಿಯನು, ಅನಸ್ಥೆಟಿ ಇಬ್ಬರು ಅನಸ್ಥೆಟಿಸ್ಟು. ಈಗ ಒಬ್ಬರು ಅನಸ್ಥೆಟಿಸ್ಟು, ಒಬ್ಬರು ಪೀಡಿಯಾಟ್ರಿಷಿಯನು, ಒಬ್ಬರು ಗೈನಕಾಲಜಿಸ್ಟು ಹುಡುಕಿಯಲ್ಲಿ ಇಟ್ಕೊಳ್ಳೋಕ್ಕೆ ನಮಗೆ ದೊಡ್ಡ ಸಾಹಸ ಆಗ್ತಾ ಇದೆ. ಸೊ ಆ ಥರ ಮಾಡೋದಕ್ಕೆ ಸ್ವಲ್ಪ ವೃತ್ತಿನೇ ಅಂದರೆ ಸ್ಪೆಷಲಿಸ್ಟ್ ಕೊರತೆಗಳು ತುಂಬ ಕಡೆ ಹಾಸ್ಪಿಟ್ಲ್ಗಳಲ್ಲಿ ಕೊರತೆ ಆಗ್ತಾ ಇದೆ. ಅದಕ್ಕೋಸ್ಕರ ನನಗೆ ಗೊತ್ತಿರೋ ರೀತಿಲಿ ಇನ್ನೊಂದು ಸ್ವಲ್ಪ ಇದನ್ನೇ ಅಪ್ಗ್ರೇಡ್ ಮಾಡಿಬಿಟ್ಟು ಇನ್ನು ಒಬ್ಬೊಬ್ಬರು ಡಾಕ್ಟರ್ ಸಿಕ್ಕರೆ ಕೂಡ ನಾವು ಮುಂದಿನ ದಿನಗಳಲ್ಲಿ ನನಗೆ ಇರೋಂಥ ನನ್ನ ಫ್ರೆಂಡ್ ಸರ್ಕಲಲ್ಲಿ ಸ್ವಲ್ಪ ಸಹಾಯ ತಗೊಂಡು ಇದನ್ನು ಉನ್ನತೀಕರಿಸೋಣ ಅಂತೇಳಿ ಮುಂದಿನ ದಿನಗಳಲ್ಲಿ ಖಂಡಿತ ತಾವು ಹೇಳಿದ್ದು ನಾವೆಲ್ಲ ಹೇಳಿದ್ದೀವಿ. ತಾಯಿ ಮಕ್ಕಳ ಹಾಸ್ಪಿಟ್ಲ್ ಮಾನದಂಡಗಳಿಂದ ನಮಗೆ ಸ್ವಲ್ಪ ತೊಂದರೆ ಹಿನ್ನಡೆ ಆಗ್ತಾ ಇದೆ. ಅದು ಯಾಕೆಂತಂದರೆ ನಾವು ಇದನ್ನು ಕಲ್ಯಾಣ ಕರ್ನಾಟಕ ಭಾಗ ತ್ರೀ ಸೆವೆಂಟಿ ಒನ್ ಜೆ ವಿಶೇಷವಾಗಿ ಪರಿಗಣಿಸಿ ಅಂತಲೇ ನಾವು ಆ ಗೈಡ್ಲೈನ್ಸಲ್ಲೇ ನಾವು ಹೋಗ್ತಾ ಇರೋದು. ಎಲ್ಲ ಇಲ್ಲಿ ನಿಯಮಗಳು ಮೀರಿ ಕೆಲಸಗಳಾಗಬೇಕಾಗಿದೆ. ಯಾಕೆಂದರೆ ಇಲ್ಲಿ ಮಾನದಂಡಗಳು ಇಟ್ಕೊಂಡ್ರೆ ನೀವು ಅಭಿವೃದ್ಧಿ ಕಾಣೋಕ್ಕೆ ಸಾಧ್ಯನೇ ಇಲ್ಲ, ಅಂಥ ಪರಿಸ್ಥಿತಿ ಇಲ್ಲಿದೆ. ಅದಕ್ಕೋಸ್ಕರ ನಾನು ಎಲ್ಲ ರೀತಿ ಸರ್ವ ಪ್ರಯತ್ನ ಮಾಡ್ತೀನಿ, ಮಾಡ್ತಾ ಇದ್ದೀವಿ. ಖಂಡಿತ ಮುಂದಿನ ದಿನಗಳಲ್ಲಿ ಏನು ಆರೋಗ್ಯ ಈಗ ಬರೇ ನಾವೇನು ತಾಲೂಕು ಆಸ್ಪತ್ರೆ ಅಷ್ಟೇ ಅಲ್ಲ, ನಮ್ಮ ಬುನಾದಿ ಇರೋದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಉಪಕೇಂದ್ರಗಳು. ಈಗ ಇದೇ ಇದರಲ್ಲೇ ಮುಂದಿನ ವಾರ ಇಲ್ಲ ನಾನು ಬೆಂಗಳೂರಿಗೆ ಹೋಗಿ ಬಂದ ಮೇಲೆ ಮತ್ತೆ ಎಲ್ಲ ನಲವತ್ತ್ಮೂರು ಪ್ರಾಥಮಿಕ ಉಪ ಕೇಂದ್ರಗಳು, ಆರೋಗ್ಯ ಉಪಕೇಂದ್ರಗಳಿದೆ, ಅದೆಲ್ಲದನ್ನೂ ರಿಪೇರಿ ಮಾಡಿಸಿ ಮತ್ತು ಅದು ಕೂಡ ಮಾಡಿಸ್ತಾ ಇದ್ದೀವಿ. ಮತ್ತು ಈಗಾಗಲೇ ಏನು ತಾಯಿ ಇದು ತೂಲಹಳ್ಳಿ ಮತ್ತು ಉಜ್ನಿ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಉಜ್ನಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ತೂಲಹಳ್ಳಿ ಎರಡಕ್ಕೂ ಹೊಸ ಕಟ್ಟಡಗಳಿಗೆ ಟೆಂಡರ್ ಆಗಿದೆ. ಈ ಬುಧವಾರ ಇಲ್ಲಾಂದರೆ ಮುಂದಿನ ವಾರ ಅವಕ್ಕೂ ಭೂಮಿ ಪೂಜೆ ನೆರವೇರಿಸ್ತೀವಿ. ಮತ್ತು ಈಗ ನಮ್ಮ ಚಿಕ್ಕಜೋಗಳ್ಳಿ, ಆಲೂರು, ಚಿಕ್ಕಜೋಗಳ್ಳಿ ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಹೊಸಳ್ಳಿ ಮತ್ತು ಆಲೂ ಇದು ಉಡೆಂ ಪ್ರಾಥಮಿಕ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಈಗಾಗಲೇ ಅದಕ್ಕೂ ಅನುದಾನ ಬಂದಿದೆ.
ಸಮುದಾಯ ಆರೋಗ್ಯ ಉಡೇನ್ ಉಡೇನ್ ಉಡೇನ್.
ಸೊ ರಿಪೇರಿಗೆ ಮತ್ತು ಉನ್ನತೀಕರಣಕ್ಕೆ. ನಾಳೆ ಚಿಕ್ಕಜೋಗಳ್ಳಿ ಸಮುದಾಯ ಆರೋಗ್ಯ ಕೇಂದ್ರ ಭೂಮಿ ಪೂಜೆ ಮಾಡ್ತಾ ಇದ್ದೀವಿ ನವೀಕರಣಕ್ಕೆ. ಮತ್ತು ಮುಂದಿನ ವಾರದಲ್ಲಿ ಹೊಸಳ್ಳಿ ಮತ್ತು ಇದು ಉಜ್ಜಿನಿ, ತೂಲಹಳ್ಳಿ ಮತ್ತು ಉಡೇಮ್ ಇವೆಲ್ಲದನ್ನು ನವೀಕರಣಕ್ಕೆ.
ಶ್ರೀನಿವಾಸ್ ಅವರ ತಂದೆ ದಿವಂಗತ ಎನ್ ಟಿ ಬೊಮ್ಮಣ್ಣವರ ಕಾಲದಲ್ಲಿನೇ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆ ಆಗಿತ್ತು. ಇದಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳದ್ದು ಕೊರತೆ ಇತ್ತು. ಹಿಂದಿದ್ದ ಶಾಸಕರು ತಮ್ಮ ಕೈಲಾಗಿರ್ತಕ್ಕಂಥ ಒಂದು ಸೇವೆಯನ್ನು ಕೊಟ್ಟಿರ್ತಾರೆ, ಇಲ್ಲ ಅಂತಲ್ಲ. ಆದರೆ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಒತ್ತು ಕೊಡಬೇಕೆಂಬ ಒಂದು ಉದ್ದೇಶದಿಂದ ಸುಮಾರು ಕೋಟ್ಯಾಂತರ ಅನುದಾನಗಳನ್ನು ತಂದು ಇವತ್ತು ಇವಾಗ ಎಷ್ಟೊತ್ತೇನು ಶಾಸಕರು ತಮ್ಮ ವಿವರಣೆಯಲ್ಲಿ ಹೇಳಿದರು, ಯಾವುದಾದ್ರು ರೀತಿ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ, ಎಲ್ಲದೂ ಕೂಡ ಸಾಕಾರ ಆಗ್ತಿರೋದು ನೋಡಿದರೆ ನಮ್ಮ ಭಾಗದ್ದು ಜನರ ಪುಣ್ಯ ಅಂತೇಳಿ ಈ ಸಂದರ್ಭಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಕೌನ್ಸಿಲರ್ ಅವರೇ, ಪಿ ಡಿ ರವಿ ರವಿ ಅವರೇ, ಸಿ ಎಮ್ ಅವರೇ, ಟಿ ಎಚ್ ಅವರೇ ಹಾಗೂ ಈ ಭಾಗದ ಎಲ್ಲ ಕೌನ್ಸಿಲರ್ಸ್ ಆ್ಯಂಡ್ ನಗರಸಭೆ ಪಟ್ಟಣ ಪಂಚಾಯತಿ ಮೆಂಬರ್ಸ್ ಅವರೇ, ಹಾಗೆ ಮಾಧ್ಯಮ ಮಿತ್ರವರೇ, ನಿಜವಾಗ್ಲೂ ಇವತ್ತು ಸಂತೋಷ ಆಗ್ತದೆ. ಯಾಕಂದರೆ ಎಷ್ಟೋ ದಿನದ ಈ ಕ್ವಾರ್ಟರ್ಸ್ಗಳನ್ನು ಖಾಲಿ ಬಿದ್ದಿದ್ವು. ಎಷ್ಟು ಎಷ್ಟು ನಾನು ಸಾರಿ ವಿಸಿಟ್ ಮಾಡಿದ ಸಮೇತ ಈ ಬಿಲ್ಡಿಂಗ್ ನೋಡ್ಕೊಂಡು ವಾಪಸ್ ಹೋಗ್ತಿದ್ದೀವಿ ಸರ್. ಆ್ಯಕ್ಚುಲಿ ಒಂದು ಎರಡು ಮೂರು ಸರಿ ಎಲ್ಲ ವಿಸಿಟ್ ಮಾಡಿದ ಮೇಲೆ ಇವೆಲ್ಲ ನೋಡಿದಾಗ ಇದಕ್ಕೆ ಏನಾದರೂ ಒಂದು ಜೀವ ಕಳೆ ಬರಬೇಕಲ್ಲ. ಆಮೇಲೆ ನಮ್ಮ ಈ ವೈದ್ಯರಿಗೆ ಇರಲಿಕ್ಕೆ ತಂಗ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇದು ಒಂದೇ ಒಂದು ಆಸ್ಪತ್ರೆ ಇರೋದು. ಯಾಕಂದರೆ ಎಲ್ಲ ಕಡೆಯಿಂದಲೂ ಈಗೇನು ಎಲ್ಲಿ ಆಕ್ಸಿಡೆಂಟ್ ಆದ್ರೂ ಇದು ಒಂದೇ ಆಸ್ಪತ್ರೆ, ಇಲ್ಲಿ ದಾಟಿ ಮುಂದೆ ಹೋಗ್ಬೇಕಾಗುತ್ತೆ. ಸೊ ಅದಕ್ಕೆ ಇವರು ಸರ್ ನಮಗೆ ಎಷ್ಟು ಕಾಳಜಿ ಇದೆ ಅಂದರೆ ಒಂದು ಆರೋಗ್ಯ ಮತ್ತು ಮತ್ತು ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಡ್ತಾ ಇದ್ದಾರೆ. ನೀವು ಎರಡನ್ನು ಸರಿಪಡಿಸಿದ್ರೆ ನಮ್ಮ ಜನರು ಸುಧಾರಿಸ್ಕೊಂತಾರೆ, ಅದೇ ರೀತಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊತೀವಿ. ನಾವು ಯಾವ ರೀತಿ ಬೆಳಿಬೇಕು ಆ ರೀತಿ ಬೆಳಿಬೋದು. ಯಾಕಂದರೆ ಒಂದು ಆರೋಗ್ಯ, ಒಂದು ಶಿಕ್ಷಣ ಎಷ್ಟು ಒತ್ತು ಕೊಡ್ತಾರೆ ಅಂದರೆ ಪ್ರತಿಯೊಂದು ಇದಕ್ಕೂ ಸಮೇತನೂ ಈಗ ಆಲ್ರೆಡಿ ಹೇಳಿದೆ, ಈ ನಾಲ್ಕು ಆ್ಯಂಬುಲೆನ್ಸ್ ನಂಗೆ ಬೇಕೇ ಬೇಕು. ನನಗೆ ಹೆಂಗೆ ಮಾಡ್ತಿರೋ ಗೊತ್ತಿಲ್ಲ, ಶಾಂಕ್ಷನ್ ಪೋಸ್ಟ್ ಇಲ್ಲ, ಆದರೂ ನಾಲ್ಕು ಆ್ಯಂಬುಲೆನ್ಸ್ ನಮ್ಮ ಕೂಡ್ಲಿಗೆ ಬೇಕೇ ಬೇಕು. ಯಾಕಂದರೆ ಅಲ್ಲಿ ಸಾಕಷ್ಟು ಗುಡ್ಗಾಡು ಪ್ರದೇಶ ಇದಾವೆ, ಭಾಳ ಹಿಂದುಳಿದ ಜನ ಇದ್ದಾರೆ, ಅವರಿಗೆ ವ್ಯವಸ್ಥೆ ಇಲ್ಲ, ಟ್ರಾನ್ಸ್ಪೋರ್ಟ್ ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಸರ್ ಭಾಳಷ್ಟು ಸರಿ ನನ್ನ ಜೊತೆ ಡಿಸ್ಕಸ್ ಮಾಡಿ ನಾಲ್ಕು ಆ್ಯಂಬುಲೆನ್ಸ್ ತಂದಿದ್ದಾರೆ. ನಿಜವಾಗ್ಲೂ ಭಾಳ ಗ್ರೇಟ್ ಅನಿಸುತ್ತೆ. ಯಾಕಂದರೆ ಭಾಳ ಸುದೀರ್ಘ ಅಂದರೆ ಭಾಳ ಸರಿಯಾದ ಸ್ವಲ್ಪ ಸಮಯದಲ್ಲಿ ಇಷ್ಟೊಂದು ಆ್ಯಂಬುಲೆನ್ಸ್ ತರೋದು ಭಾಳ ಕಷ್ಟ. ಇದೇ ರೀತಿ ಮತ್ತೊಂದು ಆ್ಯಂಬುಲೆನ್ಸ್ ಬರ್ತಾ ಇದೆ. ಯಾಕಂದರೆ ಇಡೀ ಜಿಲ್ಲೆಗೆ ನಾನು ಸರಿಗೆ ರಿಕ್ವೆಸ್ಟ್ ಮಾಡಿದೆ, ಮೊಬೈಲ್ ಮೆಡಿಕಲ್ ಆಪ್ಥಾಲ್ಮಿಕ್ ಯೂನಿಟ್. ಯಾಕಂದರೆ ವಯಸ್ಸಾದವರೆಲ್ಲ ಹಳ್ಳಿಯಲ್ಲಿ ಕ್ಯಾಟ್ರಾಕ್ಟ್ ಸರ್ಜರಿ ಕಣ್ಣು ಕಾಣ್ತಾ ಇರಂಗಿಲ್ಲ, ಅಲ್ಲೇ ಹೋಗಿ ಆ ಒಂದು ದೃಷ್ಟಿಯನ್ನು ಸರಿಯಾಗಿ ನೋಡಿಕೊಂಡು ಅವ್ರು ಬೇಕಾಗಿರ್ತಕ್ಕಂಥ ಕ್ಯಾಟ್ರಾಕ್ಟ್ ಸರ್ಜರಿ ಇರಲಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಏನೇ ವ್ಯವಸ್ಥೆ ಇದ್ರೂ ಅಲ್ಲೇ ಚೆಕಪ್ ಮಾಡ್ಕೊಂಡು ಅದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಒಂದು ಕಡೆ ಎಮ್ ಒ ಆಗಿರ್ತಕ್ಕಂಥ ಹಾಸ್ಪಿಟ್ಲ್ಗಳಿಗೆ ಹೊಸಪೇಟೆಗೆ ಸಾಕಷ್ಟು ಸರಿ ಸರ್ the friend ಇದ್ದಾರೆ, ಆ್ಯಕ್ಚುಲಿ ಇಮಿಡಿಯೇಟಾಗಿ ಫೋನ್ ಮಾಡಿ ಅಲ್ಲಿ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡ್ತಾರೆ. ಸೊ ನಮ್ಮಲ್ಲಿ ಆ ಒಂದು ಮೊಬೈಲ್ ಯೂನಿಟ್ ಬಂತಂದ್ರೆ ಇನ್ನೂ ಹೆಚ್ಚಾಗಿ ಇದು ಆಗುತ್ತೆ ಸರ್. ದಯಮಾಡಿ ಈಗ ಸರ್ ಆಲ್ರೆಡಿ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಶೀಘ್ರದಲ್ಲೇ ಒಂದು ಟೆಂಡರ್ ಫ್ಲೋಟ್ ಆಗುತ್ತೆ. ಸೊ ನಮಗೆ ಬೇಕಾಗಿರ್ತಕ್ಕ ಎಲ್ಲ ಒಂದು ಸುಸಿದ್ಧವಾಗಿರ್ತಕ್ಕಂಥ ಒಂದು ಮೊಬೈಲ್ ಯೂನಿಟ್ ಅನ್ನು ಸಮೇತನೂ ಅವನ ದಿವ್ಯ ದೃಷ್ಟಿ, ಫ್ಯೂಚರ್ಸ್ ಪ್ಲ್ಯಾನ್. ಅದು ನಾವೇನು ಹೇಳ್ತೀವಿ, ಇವತ್ತಿನ ವಿಚಾರ ಮಾಡ್ತಾ ಇಲ್ಲ ಸರ್, ಮುಂದಿನ ವಿಚಾರ ಮಾಡ್ತಾರೆ, ಮುಂದಿನ ಹತ್ತು ಹದಿನೈದು ಇಪ್ಪತ್ತು ವರ್ಷದ ವಿಚಾರ. ಯಾಕಂದರೆ ಜನರಿಗೆ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಏನು ಜನರಿಗೆ ಆರೋಗ್ಯ ದೃಷ್ಟಿಯಿಂದ ನಾವು ಕಾಪಾಡಬೇಕಾಗಿದೆ. ಇಂಪಾರ್ಟೆಂಟ್ ಏನಪ್ಪ ಅಂದರೆ ನೋಡು, ಎಷ್ಟೋ ವಯಸ್ಸಾದವರು ಮನೆಗೆ ಕುರುಡುತನ ಇರ್ತದೆ, ಏನೂ ಆಗಂಗಿಲ್ಲ, ಅಷ್ಟೊಂದು ಕಷ್ಟ ಇರ್ತದೆ. ಸೊ ಅದು ಒಂದು ಶೀಘ್ರದಲ್ಲಿ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಟೆಂಡರ್ ಫ್ಲೋಟ್ ಆಗಿ ಆ ವ್ಯಾನ್ ಸಮೇತನೂ ಬರ್ಲಿಕ್ಕೆ ಭಾಳಷ್ಟು ವೇಗದಲ್ಲಿ ಬರ್ತಾ ಇದೆ. ಜೊತೆಯಲ್ಲಿ ನಾವು ಈ ಕ್ವಾರ್ಟರ್ಸ್ಗಳನ್ನು ಸಾಕಷ್ಟು ಸರಿ ನಾವು ಹೇಳಿದ್ದೀವಿ ಸಾರಿಗೆ, ಅದು ಸಮೇತ ನಮಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಜೊತೆಗೆ ಇದು ಕ್ರ ಒಂದು ತ್ರೀ ಟು ಫೈವ್ ಮಂತ್ಸಲ್ಲಿ ಈ ಕಾರ್ಯ ಕಾರ್ಯಕ್ರಮನೆಲ್ಲ ಮುಗಿದು ಹೋಗ್ಬಿಡ್ತದೆ. ಜೊತೆಯಲ್ಲಿ ಸರ್ ಹೇಳಿದ್ರು ಮೊನ್ನೆ ಅಧಿವೇಶನದಲ್ಲಿ ನನಗೆ ಇಮ್ಮಿಡಿಯೇಟ್ ಆಗಿ ನಮ್ಮ ನೂರಿಂದ ನೂರ ಐವತ್ತು ಬೆಡ್ಗಳನ್ನು ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕು ಅದಕ್ಕೆ ಇಮಿಡಿಯೇಟಾಗಿ ಲೆಟರ್ ಕೊಟ್ರೆ ಅಂತ ಹೇಳಿದ್ರು ಸರ್. ಅದಕ್ಕೆ ಸ್ಪಂದಿಸಿ ಇನ್ನೊಂದು ಐವತ್ತು ಬೆಡ್ ಜಾಸ್ತಿ ಮಾಡಿದರೆ ಇಲ್ಲಿ ಟ್ರಾಮಾ ಕೇರ್, ಯಾಕಂದರೆ ಇಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿರ್ತವೆ, ಯಾವುದೂ ಸೌಲಭ್ಯಗಳು, ಯಾವ ಪ್ರೈವೇಟ್ ನರ್ಸಿಂಗ್ ಹೋಮ್ಗಳು ಇಲ್ಲ.
ಅಂದರೆ ನಮ್ಮ ಆಸ್ಪತ್ರೆ ಮೇಲೆ ಡಿಪೆಂಡೆಂಟ್ ಇದ್ದಾರೆ ಎಷ್ಟೋ ಜನಗಳು. Nearly ninety percent of the ಇಲ್ಲಿಯ ಜನರು ನಮ್ಮ ಆಸ್ಪತ್ರೆ ಮೇಲೆ ಡಿಪೆಂಡೆಂಟ್ ಇದೆ. ಅದಕ್ಕೆ ಇದಕ್ಕೆ ಸ್ಟ್ರೆಂಥನ್ ಕೊಡಬೇಕಾಗಿದೆ ಸರ್. ನೀವು ಸರ್ ಹೇಳ್ದಂಗೆ ನಮ್ಮಲ್ಲಿ ಸಾಕಷ್ಟು ಕೊರತೆಗಳು, ವೈದ್ಯರ ಕೊರತೆಗಳು ಇದ್ದಾವೆ. ಸೊ ಅದಕ್ಕೆ ನಿಭಾಯಿಸ್ಲಿಕ್ಕೆ ಸಾಕಷ್ಟು ಸರಿ ನಮ್ಮ ಡಿ ಸಿ ಹತ್ರನೂ ಮಾತಾಡಿದ್ದಾರೆ. ಡಿ ಸಿ ಸರ್ ಸಾಕಷ್ಟು ಯಾರನ್ನು ಬಂದರೆ ಈಗ ಈಗ ಸಮೇತ ನಾನು ಕರೆದಿದ್ದೀನಿ.